COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kariya ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. kariya ಇವತ್ತು ರಾಜ್ಯಾದ್ಯಂತ ಏಕಕಾಲಕ್ಕೆ ತೆರೆಕಂಡಂತಹ kariya ಸಿನಿಮಾಗೆ ಭರ್ಜರಿಯಾದಂತಹ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ರಾಜಧಾನಿ ಬೆಂಗಳೂರಿನ ಗಾಂಧಿನಗರದ ಅಭಿನಯ ಮುಖ್ಯ ಚಿತ್ರಮಂದಿರ ಸೇರಿದಂತೆ ರಾಜ್ಯದ ಸುಮಾರು 80ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ kariya ಸಿನಿಮಾ ರಿಲೀಸ್ ಆಗಿದೆ. ರಿಲೀಸ್ ಆದ ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಈ ಸಿನಿಮಾ ಹೌಸ್ಫುಲ್ ಬೋರ್ಡ್ ಅನ್ನ ಹಾಕಿಕೊಂಡು ಸಿನಿಮಾದ ಪ್ರದರ್ಶನವನ್ನು ಮಾಡಿತ್ತು. ಬಹುಮುಖ್ಯವಾಗಿ ಈ ಸಿನಿಮಾ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಿ ಭರ್ಜರಿಯಾದಂತಹ ಪ್ರದರ್ಶನಕ್ಕೆ ಸಾಕ್ಷಿಯಾಯಿತು. ಯಾವ ಮಟ್ಟಕ್ಕೆ ಅಂತ ಕೇಳಿದ್ರೆ, ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ಏನು ದೃಶ್ಯಗಳನ್ನು ನೋಡ್ತಾ ಇದ್ದೀರಾ, ಇವೆಲ್ಲ ಕೂಡ ಪ್ರಸನ್ನ ಚಿತ್ರಮಂದಿರದ ದೃಶ್ಯಾವಳಿ. ಸುಮಾರು ಹತ್ರತ್ರ 1000ಕ್ಕೂ ಹೆಚ್ಚು ಸೀಟ್ ಕೆಪಾಸಿಟಿಯನ್ನು ಹೊಂದಿರುವಂತಹ ಚಿತ್ರಮಂದಿರವಿದು. ರಾಜಧಾನಿ ಬೆಂಗಳೂರಿನ ಬೃಹತ್ ಚಿತ್ರಮಂದಿರಗಳಲ್ಲಿ ಈ ಚಿತ್ರಮಂದಿರ ಕೂಡ ಒಂದು. ಹೀಗಿರಬೇಕಾದ್ರೆ ಈ ಚಿತ್ರಮಂದಿರದಲ್ಲಿ ಒಂದು ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿದ್ದೇ ಆದ್ರೆ ಆ ಸಿನಿಮಾ ಗೆದ್ದಂತೆ. ಈ ಸಿನಿಮಾದ ಮೊದಲ ಪ್ರದರ್ಶನ ಪ್ರಸನ್ನ ಚಿತ್ರಮಂದಿರದಲ್ಲಿ ಆಗಿರೋದು ಬೆಳಗ್ಗೆ 7:30ಕ್ಕೆ. 7:30 ಪ್ರದರ್ಶನ ನಿನ್ನೆ ಸೋಲ್ಡ್ ಔಟ್ ಆಗಿತ್ತು. ಅದಾದ ಬಳಿಕ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು 7:30 ಪ್ರದರ್ಶನದ ಟಿಕೆಟ್ ಅನ್ನ ಕೇಳಿದ್ರೆ ಚಿತ್ರಮಂದಿರದವರಿಗೆ ಕೊಡೋದಕ್ಕೆ ಆಗಿಲ್ಲ, ಕಾರಣ ಸೋಲ್ಡ್ ಔಟ್. ಹೀಗಾಗಿ 10:30 ಪ್ರದರ್ಶನದ ಟಿಕೆಟ್ ಅನ್ನ ಪಡ್ಕೊಂಡ್ರು. 10:30 ಪ್ರದರ್ಶನ ಕೂಡ ಸೋಲ್ಡ್ ಔಟ್. ಚಿತ್ರಮಂದಿರದ ಹೊರಗೂ ಜನಜಂಗುಳಿ, ಚಿತ್ರಮಂದಿರದ ಒಳಗೂ ಕೂಡ ಜನಜಂಗುಳಿ. ಚಿತ್ರಮಂದಿರದ ಒಳಗಡೆ ಯಾವ ರೀತಿ ಅಭಿಮಾನಿಗಳು ತನ್ನ ನೆಚ್ಚಿನ ನಟನ ಸಿನಿಮಾವನ್ನ ಬರಮಾಡಿಕೊಂಡ್ರು ಅಂತ ಕೇಳಿದ್ರೆ ಇದನ್ನು ಕೂಡ ಈಗಾಗಲೇ ನೀವು ಪರದೆ ಮೇಲೆ ನೋಡ್ತಾ ಇದ್ದೀರಾ. ಚಿತ್ರಮಂದಿರದ ಪರದೆ ಮುಂಭಾಗದಲ್ಲಿ darshan ಅವರ ಎಂಟ್ರಿ ಆಗ್ತಾ ಇದ್ದಂತೆ ಪ್ರೇಕ್ಷಕರು ಯಾವ ಮಟ್ಟಕ್ಕೆ ಸಂಭ್ರಮವನ್ನ ಪಡ್ತಿದ್ದಾರೆ ಅನ್ನೋದು. ಪ್ರಸ್ತುತ ದಿನಗಳಲ್ಲಿ ಹೊಸ ಸಿನಿಮಾಗಳಿಗೂ ಕೂಡ ಈ ಮಟ್ಟದಲ್ಲಿ ಕ್ರೇಜ್ ಇಲ್ಲ. ಆದ್ರೆ kariya ಸಿನಿಮಾ ಈಗಾಗಲೇ ಯೂಟ್ಯೂಬ್ನಲ್ಲಿದೆ, ಅದೆಷ್ಟೋ ಬಾರಿ ಉದಯ ಟಿವಿಯಲ್ಲೂ ಕೂಡ ಬಂದಿದೆ. ಹೀಗಿರ್ಬೇಕಾದ್ರೆ kariya ಸಿನಿಮಾ ರಿಲೀಸ್ ಆಗಿದೆ, ಈ ಮಟ್ಟದಲ್ಲಿ ರೆಸ್ಪಾನ್ಸ್ ವ್ಯಕ್ತವಾಗಿರೋದು ಒಂದಿಷ್ಟು ಮಂದಿಯ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಚಿತ್ರಮಂದಿರದಲ್ಲಿ ಯಾವ ಮಟ್ಟಕ್ಕೆ ಕ್ರೇಜ್ ಇತ್ತಂತ ಕೇಳಿದ್ರೆ, ಚಿತ್ರಮಂದಿರದಲ್ಲಿ ಇವತ್ತು ಲಾಠಿ ಚಾರ್ಜ್ ಕೂಡ ನಡೆದಿತ್ತು. ಆ ಮಟ್ಟದಲ್ಲಿ ಜನಜಂಗುಳಿಯಿಂದ kariya ಸಿನಿಮಾ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಿ ಭರ್ಜರಿಯಾದಂತಹ ಪ್ರದರ್ಶನವನ್ನ ಕಂಡಿತ್ತು. ಹೀಗಿರ್ಬೇಕಾದ್ರೆ ಈ ಕ್ರೇಜನ್ನ ಕಂಡಂತಹ ಮತ್ತೊಂದಿಷ್ಟು ಚಿತ್ರಮಂದಿರಗಳು kariya ಸಿನಿಮಾಗೆ ಮಣೆಯನ್ನ ಹಾಕಿದೆ. ಹಾಗಾದ್ರೆ ಆ ಚಿತ್ರಮಂದಿರ ಯಾವುದು, ಆ ಚಿತ್ರಮಂದಿರದಲ್ಲಿ ಎಷ್ಟು ಪ್ರದರ್ಶನದಲ್ಲಿ kariya ಸಿನಿಮಾ ಸ್ಕ್ರೀನಿಂಗ್ ಆಗುತ್ತೆ, ಇವೆಲ್ಲವನ್ನ ಹೇಳ್ತೀವಿ ಮುಂದಿನ ಭಾಗದಲ್ಲಿ. ನಮಸ್ಕಾರ.